ನಮ್ಮ ಮೈಸೂರು ದಸರಾನ ನಂಬಿಕೊಂಡು ವಲಸೆ ಬಂದಿರಂಥ ಗುಲ್ಬರ್ಗದಿಂದ ಜನಾಂಗ ಇದು. ಸುಮಾರು 15-20 ವರ್ಷದಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೆಯುತ್ತಿರುವಂಥ ಈ ಒಂದು ಐತಿಹಾಸಿಕ ದಸರಾ ಹಬ್ಬಕ್ಕೆ ಇದನ್ನು ನಂಬಿಕೊಂಡು ಪ್ರತಿಯೊಂದು ಜಾತ್ರೆಗಳಿಗೂ ಪ್ರತಿಯೊಂದು ಉತ್ಸವಗಳಿಗೂ ಹೋಗಿ ಅವರು ವ್ಯಾಪಾರ ಮಾಡ್ತಿದ್ದಂಥವ್ರು.
ಚೂರು ಡೌನ್.
ಈ 25 ವರ್ಷದಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಅದೇ ಅವ್ರಿಗೇನೋ ಒಂದು ತಿಳುವಳಿಕೆ ಇಲ್ಲ ಅಂದರೆ ಈಗಾಗಲೇ ಕಾನೂನು ಬಂದಿರೋದು ನಿಮಗೆಲ್ಲ ಗೊತ್ತಿರಬೇಕು. ವಲಸೆ ಯಾರೆಲ್ಲ ಹೋಗಿರ್ತಾರೋ ಅವ್ರು ಎಲ್ಲಿಂದ ಬಂದಿದ್ದೀವಿ ಅಂತ ಒಂದು ಪೊಲೀಸ್ ಇಂಟಿಮೇಷನ್ ಮಾಡಬೇಕು. ಯಾಕೆಂದರೆ ಅವರು ನಾಳೆ ಸಹ ಬಂದಿರೋರು ಯಾವ ಥರ ಹೋಗಿ ಮತ್ತೆ ಊರಿಗೆ ಸೇರ್ತಾರೆ ಅನ್ನೋದು ಅವ್ರಿಗೇನೋ ಯಾರಿಗೂ ಗೊತ್ತಿಲ್ಲ ಆ ವಿಚಾರ. ಈ ವಿಚಾರ ಗೊತ್ತಿದ್ರೆ ಇವತ್ತು ತಿಳಿಸ್ಕೊಳ್ಳೋಣ ನಾವೆಲ್ಲ. ಮೈಸೂರಿಗೆ ಬಂದಿದ್ದಾರೆ, ಇಷ್ಟು ದಿವಸ ಸಮಸ್ಯೆ ಆಗಿಲ್ಲ. ಸಮಸ್ಯೆ ಆದ್ರೇ ಇವೆಲ್ಲ ಬರೋದು. ಇವತ್ತು ಸಮಸ್ಯೆ ಆಗಿದೆ. ಇವತ್ತು ನಾವು ಗುಲ್ಬರ್ಗದ ನಮ್ಮ ಮೈಸೂರನ್ನ ನಂಬಿ ಬಂದಿರೋಂಥ ವ್ಯಾಪಾರಕ್ಕೆ ಇಲ್ಲಿ ಬಂದಾಗ ನಾನು ವ್ಯಾಪಾರ ಮಾಡಿ ನಾನು ಸಾಲ ತೀರಿಸ್ಬೋದು, ನನ್ನ ಮಕ್ಕಳು ಮರಿಗೆ ಏನೋ ಒಂದು ಮಾಡ್ಬೋದು ಅಂತ ಬಂದಿದ್ದಾರೆ. ಇಲ್ಲಿ ಅಚಾನಕವಾಗಿ ಏನೋ ಒಂದು ತಪ್ಪು ಆಗೋಗಿದೆ. ಇವಾಗ ಏನು ಮಾಡ್ಬೇಕಂದ್ರೆ ನಾವು ಇವ್ರನ್ನ ಹುಷಾರಾಗಿ ನಾವಿಲ್ಲ ಕಳ್ಸ್ಕೊಳ್ಳೋ ಜವಾಬ್ದಾರಿ ನಮ್ದಿದೆ. ಹಾಗೆ ನಾನು ನಮ್ಮ ಕೆಲವೊಂದು ವ್ಯವಸ್ಥೆಗಳಲ್ಲಿ ಮೈಸೂರಲ್ಲಿ ಹದಗೆಡ್ತಾ ಇದೆ, ಮೈಸೂರಲ್ಲೆಲ್ಲ ನಮ್ಮ ರಾಜ್ಯದಲ್ಲೂ ಹದಗೆಡ್ತಾ ಇದೆ. ಯಾಕೆ ಅಂದರೆ ಕೆಲವೊಂದು ನಾನಿಲ್ಲಿ ನಿಮ್ಮ ಮಾಧ್ಯಮದವರು ನೀವು ಪ್ರಶ್ನೆ ಕೇಳಿದ್ರು ನನಗೆ ಪರವಾಗಿಲ್ಲ, ಪೊಲೀಸರಿಗೆ ಸ್ವಲ್ಪ ಪವರ್ ಕಮ್ಮಿ ಮಾಡ್ಬಿಡ್ತಾ ಇದ್ದಾರೆ, ರೌಡಿಸಮ್ ಜಾಸ್ತಿ ಆಗ್ತಾ ಇದೆ. ನಿಮ್ಗೆ ಗೊತ್ತಿದೆ, ಪೊಲೀಸರಿಗೆ ಸ್ವಲ್ಪ ಪವರ್ ಕಮ್ಮಿ ಮಾಡ್ಬಿಡ್ತಾ ಇದ್ದಾರೆ. ಮುಂಚೆ ಇತ್ತಲ್ಲ ಆ ಪವರ್ ಗತ್ತಲ್ಲಿದ್ದಿದ್ರೆ ಅತ್ಯಾಚಾರ, ಈ ಕೊಲೆ, ಸುಲಿಗೆ, ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಹೊರಗಡೆಯಿಂದ ಬಂದಿರ್ತಾನೆ, ನಡ್ಕೊಂಡು ಹೋಗ್ತಾ ಇರ್ತಾನೆ ಅವನೆಲ್ಲ ಒಂದ್ ಕಡೆ, ಅವನಲ್ಲಿ ಟಾರ್ಗೆಟ್ ಮಾಡ್ತಾರೆ ಯಾರಾದ್ರೂ ಒಬ್ರು. ನನ್ನ ಕಾನೂನು ವ್ಯವಸ್ಥೆಯಲ್ಲಿ ನಾವು ಹೇಳಿ,
ಸರ್, ಈಗ ಈ ಒಂದು ಮಗು ಮರ್ಡರ್ ಆಗಿದೆ. ಈಗ ಮಗು ಎಲ್ಲಿದು, ಯಾವಾಗಿಂದ ಇಲ್ಲಿಗೆ ಬಂದಿದ್ರು?
ಆ ಮಗು ಬಂದು ಗುಲ್ಬರ್ಗಾದಿಂದ ಬಂದಿರೋಂಥ ನಮ್ಮ
ರೈಟ್.
ಹ್ಮ್
ನಿಮ್ಮ ಹೆಸರು
ಚಂದ್ರಕಾಂತ್.
ಚಂದ್ರಕಾಂತ್ ಅವರ ತಮ್ಮನ ಮಗಳು.
ತಮ್ಮನ ಮಗಳು.
ಹ್ಮ್
ಈಗ ಅವ್ರಾಗಲೇ ಹಾಸ್ಪಿಟಲ್ ಇದ್ದಾರೆ, ಮಾರ್ಚರಿಯಲ್ಲಿದೆ ಮಗು, ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ದಾರೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಓಕೆ. ಹ್ಮ್ ಹ್ಮ್
ಇಲ್ಲಿ ಕೆಲವೊಂದು ಯಾಕಂದ್ರೆ ಯಾರಿಗೂ ಸಡನ್ ಅವ್ರಿಗೂ ಗೊತ್ತಿಲ್ಲ, ರಾತ್ರಿ ಎಲ್ಲ ಪ್ರತಿಯೊಬ್ಬರು ಬೆಳಗ್ಗೆಯಿಂದ ರಾತ್ರಿವರೆಗೂ ವ್ಯಾಪಾರ ಮಾಡಿ ಸುಸ್ತಾಗಿ ಮಲಗಿದ್ದಂಥವ್ರು, ಮಳೆ ಬಂದಿರೋದ್ರಿಂದ ಎದ್ದಿರೋದವರು.
ಹ್ಮ್
ಹ್ಞೂ.
ಎಷ್ಟು ಗಂಟೆಲಿ ಎಚ್ಚರ ಆಯ್ತು ಮಗು?
ಈ 4:45 5 ಗಂಟೆಗೆ ಎಚ್ಚರಿಕೆ ಆಗಿದೆ.
ಎಷ್ಟು? ಹಾ ಹಾ ಹ್ಮ್
ಆ ಮಳೆ ಬಿದ್ದಾಗ ಎಚ್ಚರಿಕೆ ಆಗಿ ಅಲ್ಲಿಂದ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಮಾಡಬೇಕು ಅಂತ ನಮ್ಮ ಮುಬಾರಕ್ ಅವ್ರನ್ನ ಕರೆದಿದ್ದಾರೆ.
ಹಾ
ಯಾಕಂದ್ರೆ ಇಲ್ಲಿ ಮೈಸೂರಿಗೆ ಬಂದಾಗ ಆಟೋದ ನಂಬರ್ ತೊಗೊಳ್ಳೋದು ಅವ್ರದ್ದೇ, ನಮ್ಮ ಸಂಘದ ಸದಸ್ಯರದ ನಂಬರ್ ತೊಗೊಂಡು ಫೋನ್ ಮಾಡಿಕೊಂಡು ಅಲ್ಲಿಂದ ಈ ಥರ ಆಗಿದೆ ಅಂತ ಹೇಳಿದಾಗ ನನಗೆ 5:45 ನನಗೆ ಫೋನ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೊಂದು ನಾನು ಬರೋಷ್ಟೊತ್ತಿಗೆ ಇಲ್ಲಿ ಬಂದು ನೋಡಿದ್ರೆ ಈಗ ನಾವು ಏಕಾಏಕಿ ಏನೋ ಕಾರಣ ಕೊಡೋದಕ್ಕಾಗಲ್ಲ ಏನಾಗಿದೆ ಅಂತ.
ಹ್ಮ್ ಈಗ ಮಗು ನಿನ್ನೆ ರಾತ್ರಿ ಎಲ್ಲಿತ್ತು?
ಪೋಸ್ಟ್
ಇಲ್ಲೇ ಇತ್ತಾ?
ನಿನ್ನೆ ರಾತ್ರಿ ತಂದೆ ಜೊತೆ ಮಲಗಿರೋದು, ಮಗು ಎದ್ದಿ ಒಂದು ವಾಶ್ರೂಮ್ಗೆ ಹೋಗೋದಕ್ಕೋಸ್ಕರ ಎದ್ದೋಗಿರ್ಬೋದು.
ಹಾ ಹಾ ಹಾ
ಆ ಸಂದರ್ಭದ ಏನಾಗಿದೆ ಗೊತ್ತಿಲ್ಲ, ಇಲ್ಲ ಎತ್ಕೊಂಡೋಗಿದ್ದಾರೋ ಇಲ್ಲ ಮಗು ವಾಶ್ರೂಮ್ಗೆ ಹೋಗಿದೆಯೋ ಏನೋ ಅಂತ ಇನ್ನೂ ಏನೋ ವಿಷಯ ಗೊತ್ತಿಲ್ಲ.
ಹ್ಮ್ ಗೊತ್ತಿಲ್ಲ.
ಅದರಿಂದಾಗಿ ಅವ್ರಿಗೂ ಗೊತ್ತಾಗ್ತಾ ಇಲ್ಲ, ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಹ್ಮ್
ಈಗ ಗೊತ್ತಿದೆ ಹೊರಗಡೆಯಿಂದ ಬಂದಿದ್ದಾರೆ, ಅವ್ರಿಗೊಂದು ಅವ್ರ ಊರಲ್ಲಿ ಆಧಾರ್ ಕಾರ್ಡ್ ಮಾಡಬೇಕು ಅಂದ್ರೂ ಇವತ್ತು ಬಾಯಿ ಬಿಡ್ತಾ ಇದ್ದಾರೆ 3,000 ರೂಪಾಯಿ ಕೇಳ್ತಾರಂತೆ.
ಹ್ಮ್
ಅವ್ರಿಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಸ್ಕೂಲ್ ಇಲ್ಲ ಅಂತ ಕೇಳ್ಕೊತಾ ಇದ್ದಾರೆ.
ಈಗ ಮಗು ಬೆಳಗ್ಗೆ ಎಷ್ಟೊತ್ತಲ್ಲಿ ಮೊದಲು ನೋಡಿದ್ಯಾರು ಮಗು ಕಾಣಿಸ್ತಾ ಇಲ್ಲ ಅಂತ?
ಮಗು ಕಾಣಿಸ್ತಾ ಇಲ್ಲ ಅಂತ ಅವ್ರ ತಂದೆ ನೋಡಿದ್ದಾರೆ.
ತಂದೆ
ಮಳೆ ಬಿದ್ದಾಗ ತಂದೆ ತಾಯಿ ನೋಡಿದ್ದಾರೆ, ಮಗು ಇಲ್ಲ ಅಂತ ಹೇಳಿದಾಗ ಇನ್ನೊಂದು ಮಗು ವಾಶ್ರೂಮ್ಗೇನೋ ಹೋಗಿದೆ ಅಲ್ಲಿಗೆ, ಅಲ್ಲಿ ಬೈಲಿಗೆ ಹೋಗಿದ್ದಾರೆ.
ನೋಡಿದ್ದಾರೆ. ಹಾ
ಅಲ್ಲಿಗೆ ಹೋದಾಗ ಆ ಮಗು ಅಲ್ಲಿಂದ ಕಿರ್ಚ್ಕೊಂಡು ಓಡ್ ಬಂದ, ಕಿರ್ಚ್ಕೊಂಡು ಬಂದು ಬಟ್ಟೆ ಎಲ್ಲ ಇಲ್ಲಿ ಮಾತಾಡಿ ಈಗ.
ಬಟ್ಟೆಯಲ್ಲಿ ನೋಡಿ ಕಾಸಿ ಬಂದಿತ್ತು. ಆ ಹುಡುಗಿದ ಬಟ್ಟೆ ಇಲ್ಲಿ ಬಿದ್ದ ಅಂತ ಕಾಸಿ ಓಡ್ಕೊತ ಬಂದ ನಾವು.
ಹಾಂ, ಅಂದ್ರೆ ಬಟ್ಟೆ ಇರ್ಲಿಲ್ವಾ ಮಗು?
ಇಲ್ಲೆಲ್ಲ ಬಟ್ಟೆ ಎಲ್ಲ ತೆಗೆದು ಬಿಸಾಕ್ಯಾರ ಅಲ್ಲಿ.
ಹಾಂ
ಅವು ಸಣ್ಣ ಸಣ್ಣ ಹುಡುಗರು ಹೋಗಿ ಕಾಸಿ ನೋಡ್ಯಾರ ಅಲ್ಲಿ.
ಹಾಂ ಹಾಂ.
ಏ ಈ ನಮ್ಮ ಪೋರಿದು ಬಟ್ಟೆ ಅಂತ ಕಾಸಿ ದೊಡ್ಡವ್ರು ಬಂದ್ ಕಾಸಿ ಹೇಳಿದ್ರು. ಬಂದ್ ಕಾಸಿ ಹೇಳೋಣ, ಅವ್ರು ಹೋಗಿ ಕಾಸಿ ಬಟ್ಟೆ ನೋಡಿದ್ರು, ಅಲ್ಲಿ ಸ್ವಲ್ಪ ರಕ್ತ ಬಿದ್ದಿತ್ತು. ಮತ್ತು ದೊಡ್ಡವ್ರು ಹೋಗಾಸಿ ನೋಡೋಣ ನೋಡೋಣ ಅಂದ್ ಕಾಸಿ ಅಲ್ಲಿ ತಲೆ ನೋಡಿದ್ರು, ಕೂಸು ಬಿತ್ತು.
ನೀವು ಅದೇ ಜಾಗದಲ್ಲಿ ಟೆಂಟ್ ಹಾಕಿದ್ರಾ?
ಎಲ್ಲಿ?
ಅಲ್ಲಿ
ಇಲ್ಲ, ಟೆಂಟ್ ಹಾಕಿರೋದು ಎಲ್ಲ ಬಂದು ಇಲ್ಲಿ ಹಾಕಿದ್ದಾರೆ, ಫುಟ್ಪಾತ್ ಅಲ್ಲಿ ಹಾಕಿದ್ದಾರೆ.
ಇಲ್ಲ, ಇಲ್ಲಿ. ಹಾಂ,
ಅಲ್ಲಿ ವಾಶ್ರೂಮ್ಗೆ ಹೋಗಕ್ಕೆ ಹೋಗಿರೋದು ಅಲ್ಲಿ.
ನಿಮ್ಗೆ ಏನ್ ಅನ್ನಿಸ್ತಿದೆ ಈಗ?
ಏನಾಗಿದೆ?
ಈಗ ನಮ್ಗೆ ಅದು ಒಟ್ಟು ಗೊತ್ತಾಗಲ್ಲಾಗ್ಯದ, ಯಾರು ಮೋಸ ಮಾಡ್ಯಾರ ಯಾರಿಲ್ಲ ನಮ್ಗನ್ ಗೊತ್ತಿಲ್ಲ. ಮಳೆ ಬಿದ್ದ ಟೈಮಿಗೆ ಗೊತ್ತಾಯ್ತು, ಇದು ನಮ್ಮ ಮಳೆ ಬಿತ್ತು, ಎಚ್ಚರಿಕೆ ಆಯಿತು.
ಹುಡುಗಿ ಎಷ್ಟೊತ್ತಲ್ಲಿ ಹೋಗಿದೆ ಅನ್ನೋದು ಗೊತ್ತಿಲ್ಲ.
ಆವಾಗ ಇಲ್ಲ ಇಲ್ಲ ತಾಯಿ ತಂದೆ ಹುಷಾರು ಮಾಡಿದ್ರು.
ಪ್ರತಿದಿನ ಇಲ್ಲೇ ಮಲಗ್ತಾ ಇದ್ರ ಅವರು?
ಇಲ್ಲೇ ಇಲ್ಲೇ ಇಲ್ಲೇ.
ಇಲ್ಲೇ
ಹಾಂ,
ಸರ್, ಮಗು ನೀವು ನೋಡಿದಂತ ಪರಿಸ್ಥಿತಿಲಿ ಹೆಂಗಿತ್ತು ಸರ್ ಮಗು?
ನೀವು ಎಷ್ಟು ದಿನ ಆಯ್ತು ಸರ್ ಬಂದಿ ಸರ್ ಮೈಸೂರಿಗೆ ಬಂದಾಗ?
ಈಗ ಬಂದು ಕಾಸಿ 20 ದಿನ ಆಯಿತು.
ಇಲ್ಲೇ ಮಲ್ಕೊಂತಿದ್ರಿ.
ಹಾಂ,
ನೀವು ನೋಡಿದಂಥ ಸ್ಥಿತಿಲಿ ಮಗು ಯಾವ ಥರ ಇತ್ತು?
ಯಾವುದು
ನೀವು ನೋಡಿದಾಗ ಮಗು ಯಾವ ಸ್ಥಿತಿಲಿ ಇತ್ತು?
ನೀವು ನೋಡಿದಾಗ ಯಾವ ಸ್ಥಿತಿಲಿತ್ತು ಮಗು ಅಂತ?
ಯಾವ ಸ್ಥಿತಿಲಿತ್ತು ಸರ್ ನೀವು ಮಗು ನೋಡಿದಾಗ?
ಬೆಳಗಿನ ಜಾವ.
ಬೆಳಗ್ಗೆ ನೋಡಿಲ್ಲ ನಾವು, ಈಗ ಸತ್ತೇದಿ ನೋಡಿದ್ದೇವೆ ನಾವು.
ಹಾಂ ಹಾಂ,
ಅದನ್ನ ಅವಾಗ ಯಾವ
ಹಾಂ,
ಅವಾಗ
ರೀತಿ ಇತ್ತು
ಯಾವ
ಯಾವ ರೀತಿ ಇತ್ತು ಮಗು?
ಪರಿಸ್ಥಿತಿ?
ಸ್ಥಿತಿಲಿತ್ತು
ಒಂದು 6:30ಗೆ ಅಷ್ಟು ನೋಡಿದ್ದೇವೆ ನಾವು ಅಲ್ಲಿ.
ಹಾಂ ಹಾಂ
ಹಾಂ,
ಅಂದ್ರೆ ನೀವು ನೋಡಿದಾಗ ಹೆಂಗಿತ್ತು ಮಗು ಅಂತ?
ಹ್ಯಾಂಗಿತ್ತು ಅವು ತಾಯಿ ತಂದೆಗೆ ಗೊತ್ತು.
ಹಾಂ
ನೀವು ನೋಡ್ಲಿಲ್ವಾ?
ನಾವು ಆ ಕಡೆ ಮಕ್ಕೋತೇವು, ಅವರು ಇಲ್ಲಿ ಮಕ್ಕೋತಾರೆ.
ಅಲ್ಲಲ್ಲ, ಅಲ್ಲಿ ಹೋಗಿ ನೋಡಿದ್ರಲ್ಲ ಮಗು
ಅವ್ರು ನಿಮ್ಗೇನು ಹೇಳಿಲ್ವಾ ಸರ್ ಅವರು?
ಹಾಂ ಹಾಂ,
ಸತ್ತ ಆ ಟೈಮ್. ಒಂದ್ ನಿಮಿಷ ಇರಿ ಇರಿ.
ಅಲ್ಲಿ ಮಕ್ಕೊಂಡು ಸೀದಾ ಚಂದ್ರಕಾಂತ್.
ನಿಮ್ಮ ಹೆಸರು? ಚಂದ್ರಕಾಂತ್. ಆಯ್ತಾ, ಕಟ್ ಮಾಡ್ರಪ್ಪ ಒಂದ್ ನಿಮಿಷ. ನೀವು ಮಧ್ಯೆ ಬನ್ನಿ ಸರ್, ಮಧ್ಯೆ.
ಮುಬಾರಕ್.
ಏನಾಗಿದೆ ಅಂತ ನಾನು ಏನು ಮಾಡ್ತೀನಿ, ಒಂದು ಕೆಲಸ ಮಾಡಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕೆ ಹೇಳ್ತೀನಿ. ನಾನು ಬರ್ತೀನಿ ಅಷ್ಟೊತ್ತಿಗೆ ಸ್ವಲ್ಪ ಬರ್ತೀನಿ, ಚೆಕ್ ಮಾಡ್ಕೊ ಕೇಳ್ತೀನಿ. ಕರೆಕ್ಟಾಗಿ ಬರ್ತೀನಿ ಇಲ್ಲಿಗೆ, ಕರೆಕ್ಟ್ ಎಷ್ಟು 6:15 ಆಗುತ್ತೆ. ಆವಾಗ ನೋಡ್ತೀನಿ ಬಂದು ಎಲ್ಲ ಓಡ್ತಾರೆ ಎಲ್ಲಿಗೆ, ಆ ಬಯಲ್ತ ಓಡ್ತಾರೆ. ಏನಂತ ಏನು ಕೇಳ್ತೀನಿ ನಾನು, ಏನಾಗಿದೆ ಅಂತ ಕೇಳ್ತೀನಿ. ಹಿಂಗಾಗಿದೆ ಅಂತಾರೆ. ಚೆಕ್ ಮಾಡ್ತೀನಿ, ನೋಡ್ತೀರಿ ಏನಾಗುತ್ತೆ ಅಂದರೆ ಅಲ್ಲಿ ಬೆಡ್ ಬಿದ್ದಿರ್ತದೆ, ಅಲ್ಲಿ ಬೆಡ್ ಬಿದ್ದಿರ್ತದೆ ಅಲ್ಲಿ. ಆಮೇಲೆ ನೋಡೋ ಟೈಮಲ್ಲಿ ಅದು ಹೇಳ್ಬಾರ್ದು, ಅದು ಮುಂದೆ ಹೋಗಿ ನೋಡ್ತೀನಿ, ಸ್ವಲ್ಪ ಡ್ಯಾಮೇಜ್ ಆಗಿರ್ತದೆ ಮುಖಕ್ಕೆಲ್ಲ. ಅಷ್ಟೇ ನಂಗೆ ಗೊತ್ತಿರೋದು.
ಯಾವ ಪರಿಸ್ಥಿತಿಲಿತ್ತು ಮಗು?
ಮಗು ಸ್ವಲ್ಪ ಹಂಗಿತ್ತು, ಫೋಟೋ ಐತೆ, ಬಟ್ಟೆ ಇತ್ತು, ಮೇಲೆ ಬಟ್ಟೆ ಇತ್ತು, ಒಂದು ಕೆಳಗೆ ಪ್ಯಾಂಟ್ ಇರಲಿಲ್ಲ.
ಬಟ್ಟೆ ಎಲ್ಲ ಇತ್ತಾ? ಪ್ಯಾಂಟ್ ಇರ್ಲಿಲ್ಲ, ಗೊತ್ತಿಲ್ಲ.
ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಅಷ್ಟೇ.
ಈಗ ಕುಟುಂಬಸ್ಥರು ಏನ್ ಹೇಳಿದ್ರು ಅದನ್ನ
ಕುಟುಂಬಸ್ಥರು ಹೇಳ್ತಾರೆ ಎಲ್ಲ ನೀವೇ ಮಾಡ್ಕೊಳ್ಬೇಕು, ನಮಗೆಲ್ಲ ಅನುಕೂಲ ಮಾಡ್ಕೊಳ್ಬೇಕು, ನಮಗೇನು ಗೊತ್ತಿಲ್ಲ ಅದ್ರ ಬಗ್ಗೆ, ನಂಗೆ ನ್ಯಾಯ ಕೊಡಿಸ್ಕೊಡಿ ಅಂತ ಕೇಳ್ತಾರೆ ಕುಟುಂಬರು.
ಕೇಳ್ತಾ ಇದ್ದಾರೆ. ಈಗ ಫಸ್ಟ್ ನೋಡಿದ್ರಲ್ಲ ಮಗುನ ಹೋಗಿ, ಅದು ಯಾರು ಅಲ್ಲಿ ಫಸ್ಟ್ ಅಲ್ಲಿ
ಹಾಂ, ಯಾರು ಅವರು? ಅಕ್ಕ ತಮ್ಮದಿರು, ಚಿಕ್ಕಂದಿರು ಎಲ್ಲರೂ ಇದ್ರು,
ಎಲ್ಲಾರು
ಚಿಕ್ಕಮ್ಮ ದೊಡ್ಡಮ್ಮ.
ಚಿಕ್ಕಮ್ಮ ಯಾರು, ಆ ಮಕ್ಕಳು ಎಲ್ಲರೂ ಅವರೇ ಫಸ್ಟ್ ನೋಡಿರೋದು, ನಾವಲ್ಲ.
ಫಸ್ಟ್ ನೋಡಿರೋದು. ಅಲ್ಲಿ ಬ್ಲಡ್ ಗಿಡ್ ಏನಾದ್ರು ಇತ್ತ?
ಬೆಡ್ ಬೀಳ್ತಾರೆ, ಬೆಡ್ ಇತ್ತಲ್ಲಿ ಅದು ನೋಡಿದೆ ನಾನು, ಬೆಡ್ ಇತ್ತಲ್ಲಿ ಬೀಳ್ತು, ಫಸ್ಟೇ ಬಿದ್ದಿದ್ದು ಬಿದ್ದಿದ್ದು.
ಹೌದಾ?
ಆಮೇಲೆ ನೋಡಿದೆ ಮಗು.
ನಿಮ್ಮ ಹೆಸರು?
ಮುಬಾರಕ್ ಅಂತ. ಓಕೆ, ಅಧ್ಯಕ್ಷ ಏನು ಮಾಡ್ತಾರೆ?
ತರ ಇಲ್ಲ ಅಂದ್ರೆ ಇಲ್ಲ ಕಣ, ಸರಿನಾ?
ಅವ್ರು ನಮ್ಮ ತಂಗಿ ಆಗಬೇಕು, ಅವ್ರ ತಂಗಿ ಆಗಬೇಕು.
क्या काम
ಎಷ್ಟೊತ್ತಿಗೆ ನೋಡಿದೆ ನೀನು ಹುಡುಗಿನ?
ओरडत क्या
ನಾವೇನು ನೋಡಿಲ್ಲ ಸರ್. ನಮ್ಮ ಚಿಕ್ಕ ಪಾಪು ಅವ್ರು ಹೋಗಿದ್ದು ಟಾಯ್ಲೆಟ್ಗೆ ಹೋಗಿದ್ದು, ಅವ್ರ ಬಟ್ಟೆ ಗಿಟ್ಟೆ ಎಲ್ಲ ರಕ್ತ ಎಲ್ಲ ನೋಡಿ ಅವ್ರು ಬಂದು ನಮ್ಮನ್ನು ಹೇಳಿದ್ರು.
तो आदमी का
ನೋಡಿದ ಬಳಿಕ ಅವ್ರು ನಾವು ನಮ್ಮ ಮಾಮ ಆಗಿರ್ಬೇಕು, ಅವ್ರು ಹೋಗಿ ನೋಡಿದ್ರು. ಗಲಾಟೆ ಆದಮೇಲೆ ಮಲ್ಕೊಂಡ್ರು ಎಲ್ಲ ಎದ್ಬಿಟ್ರು. ಎದ್ದು ನೋಡೋರು.
ಎಷ್ಟೊತ್ತಿಗೆ ಗೊತ್ತಾಗಿದ್ದು?
ಗೊತ್ತಾಗಿದೆ ನಮಗೆ ಒಂದು 6 ಗಂಟೆಗೆ ಮಿನಿಮಮ್ ಗೊತ್ತಾಯಿತು. ಅದು ಒಂದು 6 ಗಂಟೆಗೆ ಗೊತ್ತಾಯಿತು ಮಗು ಇಲ್ಲಿದೆ ಅಂತೆ.
ಇರವ ಇರವ ಇರವ.
ಹಾಂ,
ಅಷ್ಟೇ ಸರ್.
ಬಾಡಿ ನೋಡ ಅಂದ್ರೆ ದೇಹ ನೋಡಿದಾಗ ಬಾಡಿ ಹೆಂಗಿತ್ತು ಬಾಡಿ ಅಂತ?
ಅದು ನೋಡ್ದಪ್ಲೆ ಅದು ಒಂಥರ ನಾವು ಮಲ್ಗೋತೀವಲ್ಲ ಅಷ್ಟೇ. ಹ್ಞೂ, ಹಾಂ, ಅಷ್ಟೇ ಸರ್.
ಅಲ್ಲ ಹೋಗ್ಬಿಟ್ಟು ಏನಾರು ಡ್ರೈನೇಜ್ಗೆ ಏನಾದ್ರು ಬಿದ್ದು ಏನಾದ್ರು ಪ್ರಾಬ್ಲಮ್ ಆಗೈತೆ ಅಥವಾ ಬೇರೆ ಯಾರು ಏನಾರು ಮಾಡೋರಾ ಅಂತ?
ಸರ್, ನಮ್ಮ ಲೆಕ್ಕಲಿಂದ ಅದು ಆಟೋಮೆಟಿಕ್ ಏನಾಗಿಲ್ಲ, ಬೇರೆಯವ್ರು ಮಾಡಿರ್ಬೋದು ನಮ್ಮ ಲೆಕ್ಕಲಿಂದ.
ಹಾಂ, ಡೌಟ್ ಅದು.
ಹ್ಞೂ ಹ್ಞೂ, ಎಲ್ಲ ಹೇಳಿದ್ರು ಸರ್.
ಪೊಲೀಸವ್ರಿಗೆ ಹೇಳಿದ್ರು ಅದನ್ನೆಲ್ಲ? ಹಾಂ, ಮೈ ಮೇಲೆ ಬಟ್ಟೆ ಸರಿ ಇರ್ಲಿಲ್ಲ ಹಂಗೆ.
ಮೈ ಮೇಲೆ ಬಟ್ಟೆ
ಮೈ ಮೇಲೆ ಬಟ್ಟೆ ಅಷ್ಟು ಇತ್ತು, ಅಲ್ಲಿ ನೋಡಿದ್ರೆ ಬಟ್ಟೆ ಇದ್ದಿಲ್ಲ.
ಹಾಂ,
ಅಲ್ಲಿ ಬಾಡಿ ಸಿಕ್ತ ಬಟ್ಟೆ ಇರ್ಲಿಲ್ವಾ?
ಬಟ್ಟೆ ಇದ್ದಿದ್ದಿಲ್ಲ ಸರ್.
ಫುಲ್ ಎಲ್ಲ ಬಟ್ಟೆ
ಒಂದು ಬರೀ ಮೇಲೆ ಇತ್ತು ಅಷ್ಟೇ, ಬರೀ ಪ್ಯಾಂಟ್ ಇದ್ದಿದ್ದಿಲ್ಲ. ಪ್ಯಾಂಟ್ ಅಲ್ಲೇ ಬಿದ್ದಿತ್ತು.
ಸಪ್ರೇಟ್ ಬಿದ್ದಿತ್ತಾ?
ಹಾಂ, ಸಪ್ರೇಟ್ ಮೇಲೆ ಬಿದ್ದಿತ್ತು ಅದು ಬಟ್ಟೆ. ಬಟ್ ಬಾಡಿ ಅಂದ್ರೆ ಕೆಳಗಡೆ ಯಾರೋ ಬಿಕಾಸಿದವರು, ಅದು ಗೊತ್ತಿಲ್ಲ
ಮತ್ತೆ ಏನ್ ಡೌಟು ನಿಮ್ಗೆ? ಏನ್ ಡೌಟು ಈಗ?
ಸರ್. ನಮ್ಮ ಡೌಟ್ ಅಂದ್ರೆ ನಾವೇನು ನೋಡಿಲ್ಲ, ಬಿಟ್ಟಿಲ್ಲ ಸರ್. ಅದ್ರ ಬಾಡಿ ಕಾಣ್ತು. ಆಮೇಲೆ ಪೊಲೀಸವರು ಎಲ್ಲರೂ ಬಂದರು.
ಬಟ್ ಅಚಾನಕ್ ಆಗಿ ಸತ್ತಿಲ್ಲ ಅನ್ನೋದು,
ಹಾಂ,
ಏಯ್ ಚೋಟು ವ್ಯಾಪಾರ ಅಣ್ಣ, ಇನ್ನೊಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ.
ಅಚಾನಕ್ ಆಗಿ ಸತ್ತಿಲ್ಲ, ಅವಳಾಗಿದ್ದೇ ಸತ್ತಿಲ್ಲ ಅಂತ. ಏ ಇರಪ್ಪ,
ಏನೇ ಇಲ್ಲ, ಇನ್ನೊಂದು ಮಾತು
ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡೋದ್ಮೇಲೆ ಮಾತಾಡ ಇರಪ್ಪ ತಮ್ಮ.
ಇರು.
ಮತ್ತೆ ಏನು ಸುರೇಶ.
ಏನಮ್ಮ ನಿನ್ನ ಹೆಸರು? ಸುರೇಶ್ ಅಂತ.
ಹ್ಞೂ, ಆಯಿತು ಸರ್.
ಅಣ್ಣ, ಒಂದು ನಿಮಿಷ ಮಾತು ಹೇಳ.
ಏನಾಗ್
ವರ್ಷ ವರ್ಷ ಬರ್ತಾರೆ ಪಾಪ,
ಹೋಗೋಣ.
ವರ್ಷ ವರ್ಷ ಬರ್ತಾರೆ ಪಾಪ. ಅವ್ರಿಗೆ ಜಾಗ ಇಲ್ಲ, ವ್ಯವಸ್ಥೆ ಇಲ್ಲ ಪಾಪ. ಏನೋ ಪಾಪ ದುಡುಕು ಹೋಗ್ತಾರೆ. ಹಿಂಗಾಗ್ಬಿಟ್ರೆ ಘಟನೆ ಯಾರು ನೋಡ್ತಾರೆ?
ನಿಮ್ಗೆ ಎಷ್ಟೊತ್ತು ಗೊತ್ತಾಯ್ತು?
ನನಗೆ ನಾಲ್ಕು ಮುಖ ಗೊತ್ತಾಗುತ್ತೆ.
ಗೊತ್ತಾಯ್ತಾ?
ಏನಂತ ಗೊತ್ತಾಗಿದೆ, ಏನಂತ ಗೊತ್ತಾಗಿದೆ, ಮಿಸ್ಸಿಂಗ್ ಆಗಿದೆ ಗೊತ್ತಾಗುತ್ತೆ, ಮಗು ಕಾಣೆ ಆಗಿದೆ ಅಂತ.
ಹಾಂ ಹಾಂ
ಆಮೇಲೆ ಏನು ಮಾಡ್ತೀವಿ, ಒಂದು ಕೆಲಸ ಮಾಡಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಮ್ಮ ಹೇಳ್ತೀನಿ. ಯಾರಿಗೆ? ಇವ್ರಿಗೆ ಹೇಳ್ತೀನಿ. ಅವ್ರು ಕಂಪ್ಲೇಂಟ್ ಕೊಡ್ತಾರೆ.
ಹಾಂ ಹಾಂ
ನಾನು ಕರೆಕ್ಟಾಗಿ 6 ಮುಖ ಬರ್ತೀನಿ ಇಲ್ಲಿಗೆ. ಏನಮ್ಮ ಅಂತ ಕೇಳ್ತೀನಿ. ಅಷ್ಟೊತ್ತಿಗೆ ಒಬ್ಬ ಹುಡುಗ ಓಡ್ತಾನೆ ಅಲ್ಲಿಗೆ, ಎಲ್ಲಿಗೆ ಆ ಕಡೆ.
ಹಾಂ
ಏನಪ್ಪ ಕೇಳ್ತೀನಿ, ಎಲ್ಲ ಬೆಡ್ ಬಿದ್ದಿತ್ತು ಅಲ್ಲಿ.
ಹಾಂ ಹಾಂ.
ಅದು ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಆಮೇಲೆ ಮುಂದೆ ನೋಡ್ತೀವಿ, ಪಾಪು ಬಿದ್ದಿತ್ತು ಅಲ್ಲಿ.
ಏನು ಡ್ರೈನೇಜ್ ಪಕ್ಕ ಬಿದ್ದಿತ್ತಾ?
ಇಲ್ಲ, ಕೆಳಗೆ ಗಿಡ ಇಲ್ವಾ ಅಲ್ಲಿ,
ಗಿಡದ ಒಳಗೆ.
ಹೆಂಗ್ ಬಿದ್ದಿತ್ತು?
ಅದು ಉಲ್ಟಾ ಬೀಳ್ತು.
ಹಾಂ
ಮೈ ಮೇಲೆ ಬಟ್ಟೆ ಆಯ್ತಾ?
ಮೈ ಒಂದು ಬಟ್ಟೆ ಇತ್ತು ಮೇಲೆ, ಕೆಳಗೆ ಬಟ್ಟೆ ಇರಲಿಲ್ಲ.
ಹಾಂ.
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಮಾಹಿತಿ. ಅದೇನಾಗಿದೋ ಎತ್ತೋದೋ ನಮ್ಗೆ ಗೊತ್ತಿಲ್ಲ ಸರ್.
ಏನು ಡೌಟು ನಿಮ್ಗೀಗ?
ನಮ್ಗೆ ಗೊತ್ತಿಲ್ಲ ಸರ್. ನಾವು ಹೇಳೋಕೆ ಮಾತು ಬೇಡ, ನಮಗೆ ಬಂದು ಬಿಡ್ತೀವಿ ನಾವು.
ಹಾಂ,
ನಿಮ್ಗೂ ಇವ್ರಿಗೂ ಏನ್ ಸಂಬಂಧ?
ಆಯಿತು ಹೇಳೋಕ್ಕೆ ಸರ್. ನಾವು ಬಾಡಿಗೆ ಹೊಡಿತೀವಿ ಇವ್ರಿಗೂ
ಇವ್ರಿಗೆ.
ನಿನ್ನ ಹೆಸರು?
ಮುಬಾರಕ್ ಅಂತ, ಮುಬಾರಕ್ ಅಂತ.
Okay, thank you.
ಹಾಂ ಹಾಂ, ತಮ್ಮನ ಮಗಳು.
ತಮ್ಮನ ಮಗಳ? ಏನಾಯ್ತು ರಾತ್ರಿ?
ಅದು ಎಕ್ಸಿಬಿಷನ್ ಹೋಗಿದ್ದೆವು, ಅವು ಹೋಗಿದ್ರು ಮಾರ್ಲಾಕ.
ಹ್ಞೂ
ನಾವು ಅಂದ್ರೆ ಬನ್ನಿ ಮಂಟ ಹೋಗ್ತೇವೆ ಮಾರ್ಲಾಕ.
ಹ್ಞೂ.
ಅವರು ಬಂದು ಕಾಸಿ ಮಕ್ಕೊಂಡಾರ, ನಾವು ಬಂದು ಕಾಸಿ ಮಕ್ಕೊಂಡು ಬಿಟ್ಟಿದ್ದೆವು.
ಎಷ್ಟೊತ್ತಿಗೆ?
ರಾತ್ರಿ ಒಂದು 12 12ಕ್ಕೆ.
12 ಗಂಟೆವರೆಗೆ ಕೆಲಸ ಮಾಡ್ತಿದ್ರಿ?
ಹಾಂ, 12 ತನಕ ಕಾರ್ಬಾರ್ ಮಾಡ್ತಾವೆ. ಮಾರು ಕಾಸಿ ಬಂದು ಕಾಸಿ ಊಟ ಗೀಟ ಮಾಡಿ ಮಲ್ಕೋತೇವೆ ನಾವು.
ಹಾಂ, ಓಕೆ.
ಅದು ರಾತ್ರಿ ಏನಾಗ್ಯದ ಏನಲ್ಲ ನಮ್ಗೂ ಗೊತ್ತಿಲ್ಲ. ನಾವು ಆ ಕಡೆ ಮಕ್ಕೊಂಡಿದ್ದೆವು, ಅವರು ಇಲ್ಲಿ ಮಕ್ಕೊಂಡಿದ್ದೆವು.
ಹ್ಞೂ ಹ್ಞೂ ಹ್ಞೂ.
ಮಳೆ ಬತ್ತು, ಮಳೆ ಬರೋಣ ಅವ್ರ ಮಕ್ಕಳಿಗೂ ಎಚ್ಚರಿಕೆ ಮಾಡಿದ್ರು.
ಹಾಂ
ಅವಾಗ ಗೊತ್ತಾಯಿತು, ಏ ಹುಡುಗಿಯಲ್ಲಿ ಅನ್ನೋ ಕಾಶಿ ಗೊತ್ತಾಯಿತು.
12 ಗಂಟೆವರೆಗೂ ಇತ್ತು ಹುಡುಗಿ?
ಹಾಂ, ಅವಾಗಿತ್ತು.
ಅಂದ್ರೆ ಆ ಟೆಂಟಲ್ಲಿ
ಅವಾಗ ಊಟ ಗೀಟ ಮಾಡಿ ಮಲ್ಕೊಂಡಿದ್ದೆವು. ಮಲ್ಕೊಂಡು ಅದು 3 ಗಂಟೆಗೆ ಹೋಗಿದ್ವು, 4 ಗಂಟೆಗೆ ಹೋಗಿದ್ವು, ಅದು ಗೊತ್ತಿಲ್ಲ ನಮಗೆ. ಮಳೆ ಬತ್ತು, ಮಳೆ ಬರೋ ಟೈಮಿಗೆ ಗೊತ್ತಾಯಿತು.
ಇದು ಮಳಿ ಬಂದ ಬಳಿಕ ಗೊತ್ತಾಯ್ತು.
ಓಕೆ.
ಅವರು ಅಪ್ಪ ಅಮ್ಮ ನೋಡಿದ್ರು ಅವಾಗ, ಏ ನಮಗೆ ಹುಡುಗಿಯಲ್ಲಿ ಅಂತ ಕಾಸಿ ಅವಾಗ ವಿಚಾರ ಆಯಿತು.
ಅವ್ರು ಆದ ಬಳಿಕ ಗೊತ್ತಾಯ್ತು ಸರ್.
ಅವ್ರ ಟೋಟ್ನಾಗ ಎಷ್ಟು ಜನ ಇದ್ರು? ಅವರು ಎಷ್ಟು ಜನ ಇರ್ತಿದ್ರು?
ಟೆಂಟಲ್ಲಿ ಎಷ್ಟು ಜನ ಇರ್ತಿದ್ರು ಅಂತ?
5 ಮಂದಿ, 5 8 ಮಂದಿ.
ಸರಿ, 8 ಮಂದಿ.
ಯಾರ್ಯಾರು?
ಅವರು ನಮ್ಮ ತಮ್ಮ ಒಬ್ಬ, ಅವ್ರ ಮನೆಯವರು, ಅವ್ರ ತಾಯಿ, ಅವ್ರ ಮಕ್ಕಳು
ಹಾಂ, ನೋಡಿ. ಹಾಂ ಹಾಂ
ಮಕ್ಳು ಎಷ್ಟು ಜನ?
5.
5 ಜನ.
ಹಾಂ, ಅವ ಕಾಕ ಒಬ್ಬ
ಅವ್ರ ಕಾಕ ಒಬ್ಬವನ ಜೊತೆಗೆ
ಹಾ,
ಓಕೆ.
ಜೊತೆ ಅಷ್ಟೇ.
ಹಾಂ,
ಮುತ್ಯ ಅಣ್ಣ ಅಲ್ಲಿ.
ಅದೇ ಗಂಡು ಮಕ್ಳು ಇದ್ರು.
ನೀವು ಎಷ್ಟು ದಿನ ಆಯ್ತು ಇಲ್ಲಿಗೆ ಬಂದು ಮೈಸೂರಿಗೆ?
ಇಲ್ಲಿ ಒಂದು 20 ದಿನ ಆಯಿತು.
20 ದಿನ ಆಯ್ತು. 20 ದಿನದಿಂದ ಇಲ್ಲೇ ಇರ್ತಿದ್ರಾ?
ಹಾಂ, ಇಲ್ಲೇ ವರ್ಷ ಬರೋದು, ಇಲ್ಲೇ ಇರೋದು.
ಹಾಂ ಹಾಂ ಹಾಂ
ಏನು ಮಂದಿ ತೊಂದರೆಗಿಲ್ಲ, ಏನಿಲ್ಲ.
ಹಾಂ ಹಾಂ
ಇದು ಅಚಾನಕ್ ಆಯಿತು. ಅದೇ ನಾವು ಪರೇಶಾನ್ ಆಗ್ತಾಯಿದೆ.
ನಮ್ಮ ಗುಲ್ಬರ್ಗ ಹೆಂಗದ ಹಂಗೆ ಇಲ್ಲಿನ ಹಂಗೆ ಅದ,
ಹಿಂಗೆ ಯಾಕೆ ಆಯಿತು?
ಹಾಂ
ನಿನ್ನ ಹೋಗೋ, ನಿನ್ನ ಚಾಮುಂಡಿ ಹೋಗಿ ಅಲ್ಲಿ ಎಲ್ಲ ದರ್ಶನ ಗಿರ್ಶನ ಮಾಡಿ ಬಂದು ಮಲ್ಕೊಂಡಿದ್ದೆವು.
ಚೆನ್ನಾಗಿ ಅದ.
ಹಾಂ ಹಾಂ ಹಾಂ.
ಮುಂಜಾನೆ ಹೋಗೋದು 1 ಗಂಟೆಗೆ ಗಾಡಿ ಇತ್ತು ನಮ್ಮದು.
ಈ ಮಗು ಇದಾಗಿತ್ತಲ್ಲ, ಹೆಂಗಿತ್ತು ಆ ಮಗು ಬೆಳಗ್ಗೆ ನೋಡಿದಾಗ ನೀವು?
ಇಲ್ಲಿ ಹಿಡ್ಕಲಕ್ಕೆ
ಅಯ್ಯೋ, ನಾವು ನೋಡಿಲ್ಲ ಸರ್.
ನಾವು ಬೆಳ್ತನ ಈಗ ಅಲ್ಲಿ ನೋಡಿದೆವು ನಾವು, ಅಲ್ಲಿ ಒಳಗೆ ಬಿದ್ದದ್ದು ನೋಡಿದೆವು ಅಷ್ಟೇ, ಅಲ್ಲಿ ಹೊರಗೆ.
ಅಲ್ಲ ಯಾವ್ದ್ರೊಳಗೆ?
ಈಗ ನೀವು ಮಲಗಿದ್ರಲ್ಲ, ಮಲಗಿತ್ತಲ್ಲ ಹುಡುಗಿ, ಮಲಗಿದ್ದಿಂದ ಎಷ್ಟು ದೂರದಲ್ಲಿ ಸಿಕ್ತು?
ಹಾಂ
ಮಲಗಿದ್ದ ಜಾಗದಿಂದ ಎಷ್ಟು ದೂರದಲ್ಲಿ ಸಿಕ್ತು ಬಾಡಿ ಅಂತ?
ಮಿನಿಮಮ್ 50 ಮೀಟ್ರ್ ಅಷ್ಟೇ, ಒಂದು 50 ಮೀಟ್ರ್ ಅಷ್ಟೇ ಇಲ್ಲಿಂದಲೇ, ಒಂದು 50 ಮೀಟ್ರ್ ಅಷ್ಟೇ.
ಹಾಂ, ಇಲ್ಲಿಂದ ಅಲ್ಲಿ ತನ ಅಷ್ಟೇ.
ನಿಮ್ಗೆ ಅಲ್ಲಿ ಯಾರು ಬೇರೆಯವ್ರು ಯಾರು ಬಂದು ಓಡಾಡಿದ್ದು ಮಾಡಿದ್ದು ನೋಡಿದ್ರಾ?
ಇಲ್ಲ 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 ಇಲ್ಲ, ಅಂಥದ್ದಿಲ್ಲ, ಏನಿಲ್ಲ ಅಂಥದ್ದು.
ಅಲ್ಲಿ ತಾಳ್ಲಿಲ್ವಲ್ಲ ನೀವು? ಹಾ ಹಾ.
ಅಲ್ಲ, ಈಗ 20 ದಿವಸದಿಂದ ಇಲ್ಲೇ ಉಳ್ಕತ್ತಿದ್ರಲ್ಲ,
ಯಾರು
ಹಾಂ, ಯಾರಿಲ್ಲ ಸರ್, ಯಾರಿಲ್ಲ,
ಯಾರ ಸುಮ್ಮನೆ ಯಾರು ಓಡಾಡೋರು ಅದು ಇದು ಆ ಥರ ಯಾರು ಓಡಾಡ್ತಿದ್ರು?
ಯಾರು ಇಲ್ಲ.
ಹಾ
ಯಾರು ನೋಡಿಲ್ಲ ನಾವು. ನಾವು ಮಕ್ಕೊಂಡಿದ್ದೇವು, ಯಾರಿಗೆ ನೋಡ್ಬೇಕು ನಾವು? ಯಾರಿಗೆ ನೋಡಿಲ್ಲ. ಇವ ಹೋಯ್ತಾನ ಅವ ಅಂತ ಯಾರು ನೋಡಿಲ್ಲ ನಾವು.
ನಿಮ್ಮ ಹೆಸರು?
ಚಂದ್ರಕಾಂತ್, ಚಂದ್ರಕಾಂತ್.
ಚಂದ್ರಕಾಂತ್ ಅಂತ.
ಬಮ್ಮ.
ಇಲ್ಲಿ
ಬಲೂನ್, ಲೈಟ್ ಬಲೂನ್ ಮಾಡ್ತಾರ.
ಲೈಟ್ ಬಲೂನು. ಸುಮಾರು ಎಷ್ಟು ಜನ ಬಂದಿದ್ರಿ ನೀವು ಇಲ್ಲಿಗೆ?
ಇಲ್ಲಿ ಬಕ್ಕಳ ಜನ ಬಂದಿರ್ ಸರ್. ದಿನ ದಿನ ಹಂಗೆ ಇದು ಹಬ್ಬ ಆಗೋಣ ಹಂಗೆ ಹೋಗೋರು ಹೋಗ್ತಾರೆ ಇರ್ತಾರೆ ಹಂಗೆ ಅಷ್ಟೇ.
ಆರಾಮಾಗಿ.
ಗುಲ್ಬರ್ಗದಲ್ಲಿ ಎಲ್ಲಿಯವರು ನೀವು?
ನಾವು ಅಲ್ಲಿ ಸೂಪರ್ ಮಾರ್ಕೆಟ್ದಾಗ ಚೌಪಾಡಿ ಅದ ಸರ್, SB bank ಅದ, ಈ ಕಡೆ ಹನುಮಾನ್ ಗುಡಿ ಅದ ಅಷ್ಟೇ. ಅಲ್ಲೇ ಜೊಂಪಡ್ ಪಟ್ಟಿ ನಮ್ದು ಅದು
ಅಲ್ಲಿ ಗುಲ್ಬರ್ಗದಲ್ಲಿ.
ಹಾಂ, ಗುಲ್ಬರ್ಗ.
ಗುಲ್ಬರ್ಗದಾಗ.
ನೀವು ಒಟ್ಟು ಎಷ್ಟು ಜನ ಬಂದಿದ್ರಿ ಇಲ್ಲಿಗೆ?
ಅಯ್ಯೋ, ನಾವು ಎಣಸಂಗಿಲ್ಲ ಸರ್ ಹಂಗೆ.
ಹಾ,
ಯಾರ ಜೊತೆಗೆ ಅವ್ರೆ
ಮಿನಿಮಮ್ 1000, 1000.
ಒಂದ್ ನಿಮಿಷ
ಇರಪ್ಪ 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 ಇರಪ್ಪ.
ಮಿನಿಮಮ್.
1000 ಮಂದಿ ಆದ್ರೂ ಕಮ್ಮಿ ಸರ್. ಯಾರ್ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಹಂಗೆ ಹೋಗ್ತದೆ ಇರ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಬಂದವರೆಲ್ಲ ಇಲ್ಲೇ ಉಳ್ಕೊತಾ ಇದ್ರಿ?
ಹಾಂ
ಹಾಂ
ಎಲ್ಲ ಇಲ್ಲಿ ಗುಡ್ಲ ಹಾಕೊಂಡಿದ್ರಾ?
ಹಾಂ, ಗುಡ್ಸಲ್ಲಿ ಅದೇ
ಇಲ್ಲ, ಇದೆ ಇದೆ.
ಎಷ್ಟು ಜನ, ಎಷ್ಟು ಎಷ್ಟು ಗುಡ್ಲ ಹಾಕಿದ್ರಿ?
ಪೇಪರ್. ಈಗ ನಾ 11 ಮಂದಿ, 11 ಮಂದಿ ಮನೆಯವ್ರು ಯಾರು
ಈಗ ಹುಡುಗಿ ಮನೆಯವರೆಲ್ಲ ಗೊತ್ತಾ ನಿಮ್ಗೆ ಪೂರ್ತಿ?
ಪೂರ್ತಿ. ಯಾಕಂದ್ರೆ ಮೈದಾನ ಅರ ಸರ್, ಅವ್ರ ಖಾಸ್ ನಮ್ಮ ಮೈದಾನ.
ಹ್ಞೂ, ಪೂರ್ತಿ.
ಹಾ.
ಅವರು ನಮ್ಮ ಇವ್ರ ತಮ್ಮ, ಚಿಕ್ಕ ತಮ್ಮ ನಮ್ಮ ಅವ್ರ ಖಾಸ್ ನಮ್ಮ.
ಹ್ಮ್ ಹ್ಮ್ ಹ್ಮ್.
ಹಾಂ ಸರ್, ನೀವತ್ತು ಕರೀ ಬಾಬಾರಿ, ಸಾಕು ಸರ್ ಇಷ್ಟೇ.
ದಿನ ಜೊತೆಲೆ ವ್ಯಾಪಾರ ಮಾಡ್ತಿದ್ರಾ?
ಹಾಂ, ಜೊತೆಲೇ ವ್ಯಾಪಾರ ಮಾಡ್ತೇವೆ, ಜೊತೆಲೇ ಮಕ್ಕೋತೇವೆ ಸರ್.
ಹಾಂ.
ಅಂದ್ರೆ ಅದು ಹುಡುಗಿ ಯಾವಾಗ ಹೋಗ್ಯಾಳ ಅದು ಗೊತ್ತಿಲ್ಲ ಸರ್. ನಾ ಅಷ್ಟೇ ನಮ್ಗೆ ನಾವು ಮಕ್ಕೊಂಡು ಇದ್ದಿದ್ದೇವೆ.
ಹ್ಮ್. ಆ ಹುಡ್ಗಿನೂ ವ್ಯಾಪಾರ ಮಾಡ್ತಿತ್ತಾ?
ಇಲ್ಲ ಇಲ್ಲ, ಆ ಸಣ್ಣ ಹುಡುಗಿ ಅದ, ವ್ಯಾಪಾರ ಹೆಂಗೆ ಮಾಡ್ಲಕತ್ತೇವೆ ಸರ್ ಅಷ್ಟೇ.
ಹಾಂ ಹಾಂ.
ಮತ್ತು ಈಗ ಒಬ್ಬೊಬ್ರಿಗೆ ಹೆಂಗೆ ಊರಾಗ ಹೆಂಗೆ ಬಿಟ್ಟು ಬರ್ಬೇಕು?
ಹ್ಮ್
ಎಲ್ಲರು ಬಂದ್ರೆ ಅವ್ರು ಊರು ಸಣ್ಣ ಸಣ್ಣ ಮಕ್ಳು ಎಲ್ಲಿ ಬಿಟ್ಟು ಬರ್ಬೇಕು?
ಹ್ಮ್.
ಸಂಗಟೆ ಕರ್ಕೊಂಡು ಬರ್ತೇವೆ ನಾವು.
ಈಗ ನೀವು ಬೆಳಗ್ಗೆ ನೋಡಿದ್ರಿ ಅಂದ್ರೆ ನೀವೆಲ್ಲಿ ನೋಡಿದ್ರಿ ಅವ್ರನ್ನ?
ನಾವು ನೋಡಿಲ್ಲ ಸರ್, ಬೆಳಗ್ಗೆ ನಾವು ನೋಡಿಲ್ಲ. ಅಂದ್ರೆ ಅದು ಹುಡುಗಿ ಸಂಜೆಗೆ ಮಳೆ 4ರ ತನ ಮಳೆ ಬಂದಲ್ಲ, ಅವಾಗ ನೋಡಿದೆ ಆ ಹುಡುಗಿ ಇಲ್ಲ ಅಂದ ಕಾಸಿ ಅವಾಗ ಪರಿಚಯ ಆಯ್ತು ನಮ್ಗೆ.
ಹ್ಮ್ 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 ಹ್ಮ್.
ಅಲ್ಲಿಂದ ನಮ್ಗೆ ಏನು ಗೊತ್ತಿಲ್ಲ ಆ ಕಡೆ.
ನಿಮ್ಮ ಹೆಸರು?
ಸಂಗಮ್ಮ, ಸಂಗಮ್ಮ.
ಸರಳಮ್ಮ. ಸಂಗಮ್ಮ.